2 ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದ ಸಾಧನೆ ಬರೀ ಸಾಧನೆ ಅನ್ನಕ್ಕಾಗೋದಿಲ್ಲ, ಮಹಾಸಾಧನೆ. ಮಹಾಸಾಧನೆಯನ್ನು ಮಾಡಿದಂಥ ಏನು ಮಹಾ ಸಾಧನೆ ಅಂದರೆ ಬೆಲೆ ಏರಿಕೆನೇ ಮಹಾಸಾಧನೆ ಅವರು. ಈ ಬೆಲೆ ಏರಿಕೆಯಿಂದ ಬಡವರಿಗೆ ಬರೆ ಹೇಳ್ತಕ್ಕಂಥ ಕೆಲಸ ಮಾಡಿತ್ತು. ಅದೇ ರೀತಿ SC ST ಅನುದಾನವನ್ನು ದುರ್ಬಳಕೆ ಮಾಡ್ತಕ್ಕಂಥ ಇರ್ಬೋದು, ರೈತರಿಗೆ ಉಪಯೋಗಿ ಯೋಜನೆಗಳು, ಕೃಷಿ ಉಪಯೋಗಿ ಯೋಜನೆಗಳನ್ನು ಬಂದ್ ಮಾಡುವ ಮೂಲಕ ರೈತರಿಗೆ ಕೂಡ ಅನ್ಯಾಯವನ್ನು ಮಾಡಿದೆ. ಅಲ್ಪಸಂಖ್ಯಾತರಿಗೆ ಕಾನೂನು ಇಲ್ಲದೆ 4% ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡುವುದು. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಏನಾಗ್ಯದ ಅಂದ್ರೆ ಇಡೀ ರಾಜ್ಯ ಜನ ಕಾಂಗ್ರೆಸ್ ಸರ್ಕಾರ ಬಿಟ್ಟು ದೂರ ಬಂದ್ಬಿಟ್ಟಾರೆ. ಅವರ ದುರಾಡಳಿತ, ಅವರ ಬೆಲೆ ಏರಿಕೆ, ಅವರ ಕಾರ್ಯವೈಖರಿ ಕಂಡ ಇಡೀ ರಾಜ್ಯ ಜನ ಇವತ್ತು ಕಾಂಗ್ರೆಸ್ ಅನ್ನು ಬಿಟ್ಬಿಟ್ಟಾರ. ಅವ್ರಿಗೆ ಮುಂದೆ ಚುನಾವಣೆ ಭಯ ಅವರಿಗೆ. ಅವ್ರ ಏನದ ಅಂದ್ರೆ ಅಲ್ಪಸಂಖ್ಯಾತರಲ್ಲಿ ಇಟ್ಕೊಳ್ಳತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಅಲ್ಪಸಂಖ್ಯಾತರಿಗೆ 4% ಮೀಸಲಾತಿಯನ್ನು ಘೋಷಣೆ ಮಾಡ್ತಾರೆ. ಆದ್ರೆ ರಾಜ್ಯದಲ್ಲಿ ಕಾಮಗಾರಿಗಳೇ ಇಲ್ಲ. ಗುತ್ತಿಗೆದಾರರು ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯಕ್ಕೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಟೆಂಡರ್ ಕರೆದಂಥ ಕಾಮಗಾರಿಗಳು ಜೀರೋ. ಆದ್ರೆ ಅಲ್ಪಸಂಖ್ಯಾತ 4% ಎಲ್ಲಿ ಕೊಡ್ತೀರಿ? ಕಾಮಗಾರಿಗಳಿಲ್ಲ. ಅಂದ್ರೆ ಅಲ್ಪಸಂಖ್ಯಾತರಿಗೆ ಮೂಗಿಗೆ ತುಪ್ಪ ಒರೆಸಿ ರಾಜಕಾರಣ ಮಾಡೋಕ್ಕಾಗಿ ಇದು ಘೋಷಣೆ. ಅವರಿಗೂ ಕೂಡ ಇದು ಉಪಯೋಗ ಇಲ್ಲ ಅಂತಕ್ಕಂಥ ಯೋಜನೆ ಇದು. ಇದರ ವಿರುದ್ಧ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಯುವ ಶಕ್ತಿಯಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಹಮ್ಮಿಕೊಂಡು ಇವತ್ತು ಶಿವಾಜಿ ಸರ್ಕಲ್ನಲ್ಲಿ ಜಮಾಯಿಸಿ, ಜನರನ್ನು ಜಮಾಯಿಸಿ, Mahatma Gandhi circle, Basaveshwara circle, Sant Kanakdas circle, ಮುಂದೆ ಅಂಬೇಡ್ಕರ್ ಸರ್ಕಲ್, ಮುಂದೆ ದರ್ಬಾರ್ ಮೈದಾನದಲ್ಲಿ ಸಮಾವೇಶವನ್ನು ಒಂದು ಆಯೋಜನೆ ಮಾಡಿದೆವು. ಅದರ ವಿಚಿತ್ರ ಕಾಂಗ್ರೆಸ್ ಸರ್ಕಾರ ನಡೆ, ನಾವು ಭಾರತೀಯ ಜನತಾ ಪಕ್ಷ ರಾಜ್ಯಾಧ್ಯಕ್ಷರು, ರಾಜ್ಯ ತಂಡ ಇವತ್ತು ಹೋರಾಟವನ್ನು ಹಮ್ಮಿಕೊಂಡ್ರೆ ಅವರು ಕೂಡ ಹೋರಾಟ ಮಾಡ್ತಾರೆ ಕೇಂದ್ರ ಸರ್ಕಾರ ವಿರುದ್ಧ. ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕೇಳ್ತಾರ, ಕೇಂದ್ರ ಸರ್ಕಾರದಲ್ಲಿ ಬೆಲೆ ಏರಿಕೆ ಆಗಿಲ್ವಾ ಅಂತಕ್ಕಂಥ ಪ್ರಶ್ನೆ, ಕೇಂದ್ರ ಸರ್ಕಾರ ಸಾಲ ಮಾಡಿಲ್ವಾ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ತಾರೆ. ಆದ್ರೆ ನಾ ಮುಖ್ಯಮಂತ್ರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಸಾಲ ಕೇಂದ್ರ ಸರ್ಕಾರದಲ್ಲಿ ಮಾಡಿರ್ಬೋದು, ಬೆಲೆ ಏರಿಕೆ ನಿಮ್ಮ ಹಾಗೆ ಉಸಿರಾಡುವ ಗಾಳಿಯನ್ನೊಂದು ಬಿಟ್ಟು ಎಲ್ಲ ವಸ್ತುಗಳ ಮೇಲೆ ಏರ್ಸಕತಿ ಏರಿಸಿಲ್ಲ.
ಸಾಲ ಮಾಡಿರ್ಬೋದು, ಆ ಸಾಲ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ದೇಶದಲ್ಲಿ. ದೇಶದ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗ್ತಾ ಇದೆ. ಎಲ್ಲ ರಂಗದಲ್ಲಿ ಕೂಡ ಭಾರತ ಇವತ್ತು ರೈಲ್ವೆ ಇಲಾಖೆ ತಗೋರಿ, ಏರ್ಪೋರ್ಟ್ ತಗೋರಿ, ರಾಷ್ಟ್ರೀಯ ಹೆದ್ದಾರಿ ತಗೋರಿ, ಇನ್ನೂ ಹಲವಾರು ನೂರಾರು ರಂಗಗಳಲ್ಲಿ ಕೂಡ ಭಾರತ ಸಮೃದ್ಧಿಯನ್ನು ಕಾಣ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಕೇಳಲಿಕ್ಕೆ ನಿಮ್ಮಲ್ಲಿ ಯಾವ ಥರದ ಅವಕಾಶ ಇಲ್ಲ. ಕೇಂದ್ರ ಸರ್ಕಾರ ಕೇಳ್ತಕ್ಕಂಥ ನೈತಿಕತೆ ನಿಮಗಿಲ್ಲ. ಆದರೆ ಇವತ್ತು ನಾ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವ್ರು ಕೇಳ್ತೀನಿ, ನೀವು ಮಾರವೇಷ ಹಾಕೊಂಡು ರಾಜ್ಯ ತಿರುಗಾಡ್ರಿ, ನಿಮ್ಮ ವೇಷ ಬದಲಾಯಿಸ್ಕೊಂಡು ತಿರುಗಾಡ್ರಿ, ಎಲ್ಲಿ ಜನ ಕೂಡೀಕರಣಾಗಿ ಚರ್ಚೆ ಮಾಡ್ತಿರ್ತಾರ ಅವರ ಮಾತುಗಳನ್ನು ಕೇಳ್ರಿ. ಜನ ಆಕ್ರೋಶಗೊಂಡಿದಾರ, ನಿಮಗೆ ಚೀಮಾರಿ ಹಾಕ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಯಾರು ನೆಮ್ಮದಿಯಾಗಿದ್ದಾರ, ಯಾರು ಆನಂದವಾಗಿದ್ದಾರ? ಯಾರು ಆನಂದವಾಗಿದ್ದಾರ ಅಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆರಾಮದಾರ, ಅವ್ರನ್ನ ಬಿಟ್ರೆ ಉಪಮುಖ್ಯಮಂತ್ರಿಗಳು ಆರಾಮದಾರ, ಅವ್ರನ್ನ ಬಿಟ್ರೆ ಮಂತ್ರಿಗಳು ಆರಾಮದಾರ. ಆದ್ರ ರಾಜ್ಯದ ಕೂಲಿ ಕಾರ್ಮಿಕರು ಆರಾಮದಾರ, ಏನ್ ರೈತರು ಆರಾಮದಾರ, ಗುತ್ತಿಗೆದಾರ ಆರಾಮದಾರ, ವ್ಯಾಪಾರಸ್ಥರು ಆರಾಮದಾರ? ಯಾರೂ ಆರಾಮಿಲ್ಲ. ಹೋಲ್ ಬಿಡ್ರಿ, ಶಾಸಕರೇ ನೆಮ್ಮದಿಯಿಂದ ಇಲ್ಲಿ ಇವತ್ತು. ಅದು ಬಿಜೆಪಿ ಶಾಸಕರನ್ನ ಬಿಡ್ರಿ, ನೀವು ನಿಮ್ಮ ಕಾಂಗ್ರೆಸ್ ಶಾಸಕರನ್ನ ಕೇಳ್ರಿ. ಇವತ್ತು ಎಲ್ಲ ಮತಕ್ಷೇತ್ರ ಶಾಸಕರಿಗೆ ಜನ ಚೀಮಾರಿ ಹಾಕಾಕತ್ತಾರ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಶಾಸಕರ ಪರಿಸ್ಥಿತಿ ಆರಾಮ್ ನೆಮ್ಮದಿಯಿಂದಿಲ್ಲ. ನೀವು ಕೆಲವೊಂದು, ನಾನು ಬಿಜಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಬಿಜಾಪುರದಲ್ಲಿ ಸಿದ್ದೇಶ್ವರ ಆಶ್ರಮ ನಡೆದಾಡುವ ದೇವರು ಸಿದ್ದೇಶ್ವರ ಆಶ್ರಮ ಸುತ್ತಮುತ್ತ ಬಡಾವಣೆ ತಿರುಗಾಡ್ರಿ, ಬಹಳಷ್ಟು ಜನ ಆಶ್ರಮ ಸುತ್ತ ಇರ್ಬೇಕತ್ತೆ ಚಂದ, ಅಲ್ಲಿ ವಾತಾವರಣ ಚಲೋ ಇರ್ತೈತೆ ಚಂದ, ಅಲ್ಲಿ ಬಹಳಷ್ಟು ಮನೆ ಕಟ್ಟಿ ನೆಮ್ಮದಿಯಾಗಿರ್ಬೇಕಂದ್ರ ಮನಿ ಬಾಗ್ಲ ತೆಗೆದು ಹೊರಗೆ ರೋಡ್ ನೋಡ್ಬಿಟ್ರ 40 ವರ್ಷ ಹಿಂದ ಏನು ಹಳ್ಳಿ ಒಳಗೆ ಇದ್ದೀವಿ ಆ ವಾತಾವರಣ ನಮ್ಮ ಐಶ್ವರ್ಯ ನಗರ, ಆನಂದ್ ನಗರ್ ಆಶ್ರಮ ಸುತ್ತ ಎಲ್ಲ ಬಡಾವಣೆ ಹೆಂಗೆ ಕಾಣಕತ್ತೈತಿ, ಆ ಶಾಸಕರನ್ನ ಚೀಮಾರಿ ಹಾಕಕತ್ತಾರ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಹಿಂಗದ. ಅದಕ್ಕೆ ನಾನು ಹೆಚ್ಚಿಗೆ ಮಾತನಾಡದೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ BY ವಿಜೇಂದ್ರಣ್ಣವರು ರಾಜ್ಯದ ತಂಡ ಇವತ್ತು ಬಿಜಾಪುರಕ್ಕೆ ಬರ್ತಾ ಇದೆ. ಎಲ್ಲ ಮಾಧ್ಯಮದವರಲ್ಲಿ ನನ್ನ ಮನವಿ ಏನಂದ್ರೆ, ಇದು ಜನರ ಆಕ್ರೋಶ ಏನದ, ಜನ ಅಲ್ಲಿ ಕೂತಲ್ಲಿ ನಿಂತಲ್ಲಿ ಮಾತನಾಡ್ತಕ್ಕಂಥ ಆಕ್ರೋಶಗಳನ್ನು ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ತಂಡ, ಬಿಜಾಪುರದ ಎಲ್ಲ 8 ಮತಕ್ಷೇತ್ರದ ನಾಯಕರು, ನಮ್ಮ ಲೋಕಸಭಾ ಸದಸ್ಯರು ಒಳಗೊಂಡಂತೆ ಇವತ್ತು ಬಿಜಾಪುರದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟದ ಯಶಸ್ವಿಗೆ ಇವತ್ತು ಮಾಧ್ಯಮ ಕೂಡ ಆ ಜನರ ಕಷ್ಟದಲ್ಲಿ ಭಾಗವಹಿಸಲು ಇದನ್ನು ಪ್ರತಿ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಈ ಸಂದೇಶ ಹೋಗಿ ನಾವು ಮಾಡ್ತಕ್ಕಂಥ ಹೋರಾಟ ಯಶಸ್ವಿಯಾಗಿ ಮಾಡಲಿಕ್ಕೆ ತಾವು ಸಹಕಾರ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಡೆಯುತ್ತೆ, ಎಷ್ಟು ಜನ ಅದ್ರ ಬಗ್ಗೆ ಮಾತಾಡಿ.
ಸರ್, ಇವತ್ತು ರಾಜ್ಯ ನಾಯಕರ ತಂಡದ ಒಂದು ಇವತ್ತು ಯಾದಿ ಬರ್ತಾ ಇದೆ, ಅದನ್ನು ನಾನು ನಂತರ ಹೇಳ್ತೀನಿ. ಆದರೆ ಇಲ್ಲಿ ನನ್ನ ಅಂದಾಜು ಒಂದು 10,000 ಮೇಲ್ಪಟ್ಟು ಜನ ನಮ್ಮಲ್ಲಿ ಸ್ವಇಚ್ಛೆಯಿಂದ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿದೆ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
4 ಗಂಟೆಗೆ ಪ್ರಾರಂಭವಾದಂಥ ಪಾದಯಾತ್ರೆ ಶಿವಾಜಿ ಸರ್ಕಲ್ನಲ್ಲಿ ಪ್ರಾರಂಭವಾಗಿ 4 ಗಂಟೆಯಿಂದ ಅದು ಕ್ರೀಡಾಂಗಣವರೆಗೆ, ದರ್ಬಾರ್ ಗ್ರೌಂಡ್ ಸಮುದಾಯ ಗ್ರೌಂಡ್ವರೆಗೆ ಹೋಗಿ ಅಲ್ಲಿ ಸಮಾವೇಶವನ್ನು ನಾವು ಆಯೋಜನೆ ಮಾಡ್ತಾ ಇದ್ವಿ.
Date sir?
17 April 2025.
Sir, ಈ ಹಿಂದೆ ಒಳಗೆ ತಗೊಳ್ರಿ, ಅವ್ರಿಗೆ ಟಿಕೆಟ್ ಕೊಡ್ರಿ ಅಂತ ಹೇಳಿ ಈಗಲೂ ಕೂಡ Yatnal ಹೊರಗದಾರೆ. ಮತ್ತದೇ ಬಿಸಿ ತಟ್ಟತ್ತ ವಿಜೇಂದ್ರ ಅವ್ರಿಗೆ?
ಸರ್, Bijapur ಜನ ಬಹಳ ಶಾಂತಿ ಪ್ರಿಯರು, ಅವರಲ್ಲಿ ಬಹಳ ವಿಚಾರವಾದಿಗಳಿದಾರ. ಅಂಥ ಕೆಲಸಕ್ಕೆ ಯಾವ ವ್ಯಕ್ತಿನೂ ಕೈ ಹಾಕಂತಕ್ಕಂಥ ನಂಬಿಕೆ ನನಗದು.
ಅಲ್ಲ, ಹಿಂದೆ ಒಂದು ಉದಾಹರಣೆ ಇತ್ತು ಸರ್.
ಅದು ಬೇರೆ ಜಿಲ್ಲೆಯಲ್ಲಿ ಆಗಿರ್ಬೋದು, ನಮ್ಮ Bijapur ಜಿಲ್ಲೆ ಜನ ಆ ರೀತಿ ಮಾಡ್ಲಿಕ್ಕಿಲ್ಲ ನಂಬಿಕೆ ನಮಗದು.
Bijapur ದಲ್ಲಿ ಪರಿವರ್ತನೆ ರ್ಯಾಲಿ ನಡೆದಲ್ಲೆಲ್ಲ Yatnal ಫಾಲೋವರ್ಸ್ ಎಲ್ಲ ಅದನ್ನ ಇದನ್ನ ಮಾಡಿದ್ರು, ಪ್ರತಿರೋಧ ಒಡ್ಡಿದ್ರು. ಅದ್ರ ಬಿಸಿ ಈ ಒಂದು ರ್ಯಾಲಿಗೆ ಜನಾಕ್ರೋಶ ತಟ್ಟತ್ತ ಅಂತ.
ಅವ್ರಿಗೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ತೀನಿ, ಒಬ್ಬ ಮಾಡ್ತಕ್ಕಂಥ ಒಂದು ತಪ್ಪು Bijapur ಜಿಲ್ಲೆಯ ಮಾನ ಮರ್ಯಾದೆ ಹಾಳಬಾರದ ಅಧ್ಯಕ್ಷದಿಂದ ಅಂಥ ವ್ಯಕ್ತಿಗಳಿಗೆ ನಾನು ತಮ್ಮ ಮೂಲಕ ಮನವಿ ಮಾಡ್ತೀನಿ. ಅಂತ ಯಾವ ಕೆಲಸದಲ್ಲಿ ಕೂಡ ಭಾಗಿಯಾಗಬಾರದು ನಾವು ಜಿಲ್ಲಾ ಅಧ್ಯಕ್ಷನಾಗಿ ಮನವಿ ಮಾಡ್ತೀನಿ.